ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡೆ ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾ ಏನು ಮಾಡಕತ್ತೀನಿ ಅಂದ್ರೆ ಬ್ರೆಡ್ ಫ್ರೈ ಮಾಡ್ಬೇಕಲ್ಲಕತ್ತೀನಿ. ಬ್ರೆಡ್ ಫ್ರೈ ಮಾಡ್ಲಿಕ್ಕೆ ಏನೆಲ್ಲ ಬೇಕಂದ್ರೆ ಇಲ್ಲಿ ನಾನು ಬ್ರೆಡ್ ಸ್ವಲ್ಪ ಸ್ವಲ್ಪ ಸೈಡ್ ತೊಗೊಂಡಿನಿ, ಒಂದು ಸ್ವಲ್ಪ ಸ್ವಲ್ಪ ಅದಾವ್ರಿ. ಇಷ್ಟು ತೊಗೊಂಡ್ರೆ ಸಾಕು. ಸೈಡ್ ಎಲ್ಲ ಕಟ್ ಮಾಡ್ಕೊಂಡೀನಿ, ಚೌಕಿಗೆ ಕಟ್ ಮಾಡ್ಕೊಂಡೀನಿ ನೋಡ್ರಿ. ಹಸಿ ಅಲ್ಲ ತೊಗೊಂಡೀನಿ ರೀ. ಹಸಿ ಅಲ್ಲ ಅಂದ್ರೆ ಹಸಿ ಶುಂಠಿ ಒಂದು 3 ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡ್ಕೊಂಡೀನಿ. ಈರುಳ್ಳಿ ಕಟ್ ಮಾಡ್ಕೊಂಡೀನಿ ರೀ ಒಂದು ಮೀಡಿಯಮ್ ಸೈಜ್ ಸಣ್ಣಗೆ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ದಪ್ಪ ಸೈಜಿಂದು ಟೊಮೊಟೊ ತೊಗೊಂಡಿನಿ, ಒಂದು ಸ್ವಲ್ಪ ಜೀರಿಗೆ ತೊಗೊಂಡೀನಿ ರೀ. ಇದು ಇಷ್ಟನ್ನು ಇವಾಗ ಹ್ಯಾಂಗೆ ಮಾಡೋದಂತ ನೋಡ್ಕೊಂಬರಂಬರ್ರಿ. ಇಲ್ಲಿ ಗ್ಯಾಸ್ ಹಚ್ಕೊಂಡು ನಾವು ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡಿನಿ. ಕಟ್ ಮಾಡ್ಕೊಂಡಿವಲ್ರಿ ಬ್ರೆಡ್, ಅದನ್ನು ಒಂದು ಸ್ವಲ್ಪ ಡ್ರೈ ಫ್ರೈ ಮಾಡಮ್ರಿ. ಎಣ್ಣೆ ಅದು ಹಾಕೋದು ಬೇಡ್ರಿ, ಹಾಗೇನೆ ಸ್ವಲ್ಪ ಬಿಸಿ ಮಾಡಿ ತೊಗೊಳಮ್ರಿ. ತುಂಬಾ ಹೊತ್ತಿಸ್ಕೋಬಾರ್ದ್ರಿ, ಗ್ಯಾಸ್ ಮಾತ್ರ ಸಣ್ಣಿಟ್ಟು ಒಂದು ಸ್ವಲ್ಪ ಈ ರೀತಿ ಬೇಯಿಸ್ಕೊಂಡು ತೊಗೊಳಮ್ರಿ. ಜಾಸ್ತಿ ಏನು ಮಾಡೋದು ಬೇಡ್ರಿ, ಒಂದು ಸ್ವಲ್ಪ ಮಾಡ್ಕೊಂಡ್ರೆ ಸಾಕ್ರಿ. ಈ ಥರ ಇಷ್ಟು ಮಾಡ್ಕೊಂಡೇವಂದ್ರೆ ಸಾಕ್ರಿ. ಯಾಕಂದ್ರೆ ಇದು ಯಾಕೆ ಮಾಡ್ಕೊಳ್ಳೋದು ಅಂತಂದ್ರೆ ನಾವು ಹಾಗೇನೆ ಮಾಡ್ಕೋಬೋದು ರೀ. ಅದು ನಾವು ತಿರುವ ಟೈಮ್ನ್ಯಾಗ ಬ್ರೆಡ ಪುಡಿ ಪುಡಿ ಆಗೋ ಚಾನ್ಸ್ ಐತ್ರಿ. ಅದಕ್ಕೆ ನಾವು ಒಂದು ಸ್ವಲ್ಪ ಈ ಥರ ಡ್ರೈಯಾಗಿ ಬಿಸಿ ಮಾಡ್ಕೊಂಡು ತೊಗೊಂಡು ಮಾಡ್ದೇವಂದ್ರೆ ಚಂದ ಬರ್ತದೆ ರೀ. ಆಯ್ತು ರೀ, ಇದು ಇವಾಗ ಇಷ್ಟೇ ಮಾಡ್ಕೊಳ್ಳೋದು, ಇಷ್ಟಿಷ್ಟು ಮಾಡ್ಕೊಂಡ್ರೆ ಸಾಕು ನೋಡಿರಿ. ಇವಾಗ ಇದು ಒಂದು ಪ್ಲೇಟಿಗೆ ತೊಗೋತೀನಿ ರೀ. ನೋಡಿರಿ, ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿ ತೊಗೊಂಡೀನಿ ರೀ. ಇಷ್ಟೊಂದು ಮಾಡ್ಕೊಂಡ್ರೆ ಸಾಕು ರೀ, ಭಾಳ ಮಾಡೋದೇನು ಅವಶ್ಯಕತೆ ಇಲ್ಲ ರೀ. ಇಷ್ಟಾದ್ರೆ ಸಾಕು, ಇದು ಪುಡಿ ಆಗಂಗಿಲ್ಲ ರೀ. ಇನ್ನೊಂದು ಸ್ವಲ್ಪ ಅದಾವೆ ರೀ, ಅವನು ನಾ ಇದೇ ಥರ ಫ್ರೈ ಮಾಡ್ಕೊಂಬರ್ತೀನಿ ರೀ. ಇಷ್ಟನ್ನು ನಾನು ಒಂದೇ ಥರ ಫ್ರೈ ಮಾಡ್ಕೊಂಡು ತೊಗೊಂಡೆ. ಇವಾಗ ಮುಗೀತು. ಇದಕ್ಕೆ ಒಗ್ಗರಣೆ ಮಾಡಮ್ರಿ. ನೋಡಿರಿ, ನಾವು ಅಷ್ಟು ಬ್ರೆಡ್ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ತೊಗೊಂಡೀನಿ. ಸೂಪರಾಗಿ ಬರ್ತದೆ ರೀ ಬ್ರೆಡ್. ಹೆಂಗೂ ಮನೆಯಲ್ಲಿ ಒಂದು ಕೆಲವೊಂದು ಬ್ರೆಡ್ ತಂದಾಗ ಮಿಕ್ಕಿರ್ತಾವೆ, ಮನ್ಯಾಗ ಬ್ರೆಡ್ ಇರ್ತಾವೆ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಈ ಥರ ಒಂದು ಸಲ ಮಾಡಿ ನೋಡಿರಿ, ಮಕ್ಕಳು ಕೂಡ ಇಷ್ಟಪಡ್ತಾರೆ, ದೊಡ್ಡವರು ಕೂಡ ಇಷ್ಟಪಡ್ತಾರೆ, ಮತ್ತು ತಿಲ್ಲಕ್ಕೂ ಕೂಡ ಸೂಪರಾಗಿ ಬರ್ತದೆ ರೀ. ಇಷ್ಟೊಂದು ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡಿರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದು ಇವಾಗ ಒಗ್ಗರಣೆ ಹೆಂಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಬರಮ್ರಿ. ಗ್ಯಾಸ್ ಹಚ್ಕೊಂಡು ನಾ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಎಣ್ಣೆ ಹಾಕ್ಕೊಂಡೇನಿ ರೀ. ಅದು ಒಂದು ಸ್ವಲ್ಪ ಎಣ್ಣೆ ಕಾಯನ ಅದಕ್ಕೆ ಫಸ್ಟ್ ಹಸಿ ಶುಂಠಿ ಹಾಕೊಂಡ್ರಿ. ಹಸಿ ಶುಂಠಿ ಅಂದ್ರೆ ಹಸಿ ಅಲ್ಲ ರೀ, ಹಸಿ ಎಲ್ಲ ಹಾಕೊಳ್ಕತ್ತೀನಿ ನೋಡ್ರಿ. ಇವಾಗ ಜೀರಿಗೆ ರೀ, ಈರುಳ್ಳಿ ಹಾಕೊಳ್ಕತ್ತೀನಿ ರೀ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಅಲ್ರಿ ಎಣ್ಣೆಗ, ಫ್ರೈ ಆಗಾನ ಟಮಾಟ ಹಾಕಂಬ್ರಿ. ನೋಡ್ರಿ, ಇಲ್ಲಿ ಈರುಳ್ಳಿ ಈ ಥರ ಫ್ರೈ ಆಗ್ಯದ. ಇವಾಗ ಟೊಮಾಟ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೊಳಮ್ರಿ.
ಇವೆರಡು ಸ್ವಲ್ಪ ಟಮಾಟಿ ಎಲ್ಲ ಮೆತ್ತಗಲ್ರಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋತೀನಿ. ಒಂಚೂರು ಅರಿಶಿನ ಹಾಕೊಂಡ್ರಿ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೊಳ್ಳೋಣ. ಮತ್ತು ಕಡಿಮೆ ಬಿದ್ದರೆ ಮತ್ತೆ ಹಾಕೋಬೋದು. ಇವಾಗ ಇದಕ್ಕೆ ಒಂಚೂರು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನು ಹಾಕೊಳ್ಳೋದು. ಇದು ಇವಾಗ ಚಂದ ಮೆತ್ತಗಾಲಕ್ಕೆ ಬಿಡೋಣ. 1-2 ನಿಮಿಷ ಇಷ್ಟೇ ಫ್ರೈ ಮಾಡ್ಕೊಂಡ್ರಿ. ಇಲ್ಲಿ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳ್ಕತ್ತೀನಿ ರೀ. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಇಲ್ಲಿ ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಕತ್ತೀನಿ ರೀ. ನೀವು ಗ್ರೀನ್ ಚಿಲ್ಲಿ ಸಾಸ್ ಇದ್ರೂ ಹಾಕೋರಿ, ಮತ್ತು ಟೊಮೊಟೊ ಸಾಸ್ ಇದ್ರೂ ಕೂಡ ಹಾಕೋರಿ. ನಾ ಇಲ್ಲಿ ರೆಡ್ ಚಿಲ್ಲಿ ಸಾಸ್ ಐತಿ, ಅದು ಹಾಕೊಳ್ಕತ್ತೀನಿ. ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕ್ರಿ, ಜಾಸ್ತಿ ಏನು ಬೇಕಾಗಿಲ್ಲ. ಯಾಕಂದ್ರೆ ಟೊಮೊಟೊ ಅದೆಲ್ಲ ಸೇರ್ಸಿದೇವ್ರಿ ನಾವು, ಸಖತ್ ಹುಳಿ ಬಿಡ್ತದ. ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ಇವಾಗ. ನೋಡ್ರಿ, ಇವಾಗ ಫುಲ್ ಟೊಮೊಟೊ ಅದೆಲ್ಲ ಫ್ರೈ ಆಗ್ಯದ, ಮೆತ್ತಗಾಗ್ಯದ. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಬ್ರೆಡ್ ಹಾಕೊಳ್ಳೋಣ. ಹಾಕೊಂಡು ಇದಕ್ಕೆ ನೀಟಾಗಿ ಕಲಸಿ ತೊಗೊಳೋಣ. ನೋಡ್ರಿ, ಇದು ನಾವು ಬ್ರೆಡ್ ಏನು ಫ್ರೈ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನೆಲ್ಲ ಹಾಕಿ ನಾನು ಇವಾಗ ಚಂದ ಎಲ್ಲ ಕಡೆ ಹೊಂದಂಗೆ ಕಲ್ಸ್ಕೊಂಡೇನ್ರಿ. ಸೂಪರಾಗಿ ಬಂದದ ನೋಡ್ರಿ. ನೋಡ್ರಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ, ಸೂಪರಾಗಿ ಬಂದದ. ಬಾಯಲ್ಲಿ ಇಟ್ಟರೆ ಕರಗ್ತದ ನೋಡ್ರಿ, ಆ ಥರ ಆಗ್ಯದ. ನಿಮ್ಮ ಮನೆ ಒಳಗೆ ಬ್ರೆಡ್ ಅದು ಉಳ್ದಿತ್ತಂದ್ರೆ ಈ ಥರ ಮಾಡಿರಿ, ವೇಸ್ಟ್ ಮಾಡೋದು ಬೇಡ. ಬಿಸಿ ಬಿಸಿದು ಮಾಡಿ ಮಕ್ಳಿಗೆ ಕೊಡ್ರಿ, ಬಿಸಿ ಬಿಸಿ ತಿನ್ಲಕ್ಕ ಸಾಕತ್ತ. ಇದು ಬಿಸಿ ಬಿಸಿ ಇರ್ಲಕ್ಕಾಗೆ ತಿನ್ಬೇಕ್ರಿ, ಆರದ ಬಳಕ ಅಷ್ಟೊಂದು ಇದು ಅನ್ಸಂಗಿಲ್ಲ. ಬಾಯಲ್ಲಿ ಇಟ್ಟರೆ ಸಾಕು, ಕರಗಿ ಹೋಗ್ತದ ನೋಡ್ರಿ. ಅಷ್ಟು ಸ್ಮೂತ್, ಅಷ್ಟು ಮೆತ್ತಾಗತ್ತವ್ರಿ, ಸೂಪರಾಗಿ ಬಂದದ್ರಿ ಟೇಸ್ಟ. ನೀವು ಇದಕ್ಕೆ ಟೊಮೊಟೊ ಸಾಸ್ನು ಇತ್ತಂದ್ರೆ ಹಾಕೋರಿ. ಟೊಮೊಟೊ ಸಾಸ್ ಖಾಲಿ ಆಗಿತ್ತು, ಹಾಗಾಗಿ ನಾನು ಹಾಕಲಿಲ್ಲ. ಇದನ್ನ ಇವಾಗ ಒಂದು ಪ್ಲೇಟಿಗೆ ತಗೋತೀನಿ ರೀ. ಪ್ಲೇಟಿಗೆ ತಗೊಂಡು ನೋಡ್ರಿ, ಸೂಪರಾಗಿ ಕಾಣಿಸ್ಲಿಕತ್ತದ ರೀ. ತಿನ್ಲಿಕ್ಕೂ ಕೂಡ ಅಟ್ಟೆ ಸೂಪರಾಗಿ ಐತಿ. ಮಿದು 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 ಆಗ್ಯಾವ್ರಿ, ಬಾಯಲ್ಲಿ ಇಟ್ಟರೆ ಸಾಕು ಹಾಗೆ ಕರಿ ಹೋಗಂಗೆ ಆಗ್ತದ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಸಖತ್ತಾಗಿ ಬರ್ತದೆ ಇದು. ಮಕ್ಕಳು ಶಾಲಿಯಿಂದ ಬರೋ ಟೈಮ್ನ್ಯಾಗ ಮಾಡಿಕೊಟ್ರೆ ಸಾಕು, ತಿಂತಾರೆ. ಈ ಬ್ರೆಡ್ ಫ್ರೈ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.